ಧರ್ಮಸ್ಥಳ ಪ್ರಕರಣದ ಕುರಿತು ಮಾತನಾಡಿದ ಸಚಿವ ಪ್ರಿಯಾಂಕ್ ಖರ್ಗೆ, ಈ ಪ್ರಕರಣವನ್ನು ತನಿಖೆ ಮಾಡಲು ಎಸ್ಐಟಿ ರಚಿಸಿದ್ದು ನಮ್ಮ ಸರ್ಕಾರವೇ ಹೊರತು ಹಿಂದಿನ bjp ಸರ್ಕಾರವಲ್ಲ ಎಂದು ಪ್ರಶ್ನಿಸಿದರು. ಬಿಜೆಪಿಯವರು ಧರ್ಮಸ್ಥಳ ಚಲೋ ನಡೆಸಿ ವೇದಿಕೆಯ ಮೇಲೆ ಧರ್ಮಾಧಿಕಾರಿಗಳ ಪರವಾಗಿ ಮಾತನಾಡಿದರೆ, ವೇದಿಕೆಯಿಂದ ಇಳಿದ ಮೇಲೆ ಸೌಜನ್ಯ ಅವರ ಮನೆಗೆ ಹೋಗುವ ಮೂಲಕ ಅವರ ವಿರುದ್ಧ ನಿಂತಿದ್ದಾರೆ. ಇಡೀ ಪ್ರಕರಣವು ಆರ್ಎಸ್ಎಸ್ ವರ್ಸಸ್ ಆರ್ಎಸ್ಎಸ್ ಆಗಿದೆ. ಬಿಜೆಪಿಗೆ ಯಾರ ಪರ ಇರಬೇಕು ಎಂದು ಗೊತ್ತಾಗದೆ ಅವರು ಎರಡು ದೋಣಿಗಳ ಮೇಲೆ ಹೋಗುತ್ತಿದ್ದಾರೆ. ಯಾರನ್ನಾದರೂ ಗಡಿಪಾರು ಮಾಡುವ ವಿಷಯದಲ್ಲಿ ಸರ್ಕಾರದ ಮನಸ್ಸಿಗೆ ಬಂದಂತೆ ಮಾಡಲು ಸಾಧ್ಯವಿಲ್ಲ, ಅದಕ್ಕೆ ನಿರ್ದಿಷ್ಟ ಮಾನದಂಡಗಳಿರುತ್ತವೆ ಮತ್ತು ಕೋರ್ಟ್ನಲ್ಲಿ ಚರ್ಚೆ ಆದ ಬಳಿಕವೇ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಅವರು ಪ್ರತಿಕ್ರಿಯಿಸಿದರು.
ಮೂರು ವರ್ಷಗಳ ಹೋರಾಟ.
ಒಂದು ಯಾರಾನ ಗಡೀಪಾರ್ ಮಾಡ್ಬೇಕಾದ್ರೆ ಸರ್ಕಾರದ ಮನ್ಸ್ ಪರ ಮನ್ಸ್ ಬಂದಾಗೆ ನಾವು ಮಾಡ್ಲಿಕ್ಕೆ ಆಗೋದು. ಅದಕ್ಕೆ ಕೆಲವು ಕ್ರೈಟೀರಿಯಾ ಇರ್ತದೆ, ಕೋರ್ಟಿಗೆ ಹೋಗ್ತದೆ, ಅಲ್ಲಿ ಕೂಡ ಏನು ಚರ್ಚೆ ಆದ್ಮೇಲೆ ಮಾಡಿರ್ತಾರೆ. ಕಾರಣಗಳು ಕೊಡ್ಲಾರ್ದೆ ನಾವು ಗಡೀಪಾರ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಸರ್, ಇದೊಂದು ಇದೊಂದು ಪ್ರಕರಣವನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡ್ತಾರೆ ಸರ್ಕಾರ.
ಒಂದನೇದು ನೋಡಿ, ಎಸ್ ಐ ಟಿ ಮಾಡಿದ್ಯಾರು? ನಾವೇ ಅಲ್ವಾ? ಹಿಂದಿನ ಸರ್ಕಾರಗಳಲ್ಲಿ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಿಲ್ಲ? ನೀವು ಯಾರು ಮಾಡ್ದೋ ಮಾಡ್ತಾ ಇದ್ರೆ ಅವರಿಗೆ ಕೇಳ್ತಾ ಇದ್ದೀರಾ. We are very clear on our stand. ನಾವು ಅವ್ರ ಪರಾನೂ ಇಲ್ಲ, ಇವ್ರ ಪರಾನೂ ಇಲ್ಲ, ಸತ್ಯದ ಪರವಾಗಿದ್ದೇವೆ.
ಅಂದ್ರೆ ನೀವೇ ಷಡ್ಯಂತ್ರ.
ಈಗ bjp ಅವರು, ನೀವ್ ಹೇಳಿ, ನಿಮ್ಗೆ ನನ್ಕಿಂತ ಚೆನ್ನಾಗಿ ನಿಮ್ಗೆ ಗೊತ್ತು, ಸ್ಥಳೀಯ ಎಲ್ಲ ನೀವು ಮಾಧ್ಯಮ ಸ್ನೇಹಿತರಿದ್ದೀರಾ. ಧರ್ಮಸ್ಥಳ ಚಲೋ ಯಾರಿಗೋಸ್ಕರ ಮಾಡಿದ್ದು bjp? ಮಠದಗೋಸ್ಕರ, ಕರೆಕ್ಟಾ? ಧರ್ಮಾಧಿಕಾರಿಗಳ ಮನ ಏನು ಮರ್ಯಾದೆ ಉಳಿಸ್ಲಿಕ್ಕೆ. ವೇದಿಕೆ ಹತ್ತಿದಾಗ ಧರ್ಮಾಧಿಕಾರಿ ಪರವಾಗಿ, ವೇದಿಕೆ ಇಳಿದಾಗ ಸೌಜನ್ಯ ಅವ್ರ ಮನೆಗೆ ಹೋಗಿದ್ರಲ್ಲ, ಯಾರ ಪರವಾಗಿ ಹೋಗಿದ್ರು ಅವರು? ಅಲ್ಲಿ ಸೌಜನ್ಯ ಅವರ ಸಂಬಂಧಿಕರು ಯಾರ ಹೆಸರು ಉಲ್ಲೇಖಿಸಿದ್ರು? ಅವಾಗ ಯಾರ ಪರವಾಗಿ? ಮತ್ತೆ ಅದೇ ನಮ್ಮ bjp ನಾಯಕರು ಬಂದು ತಮ್ಮ ಮುಂದೆ ಏನ್ ಹೇಳ್ತಾರೆ, ಸೌಜನ್ಯ ಹೋರಾಟದಲ್ಲಿ ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾದ್ರೆ ನಾವು ಅವ್ರ ಬೆನ್ನೆಲುಬಾಗಿ ನಿಲ್ತೀವಿ ಅಂತ. ವೇದಿಕೆ ಇಳಿದ ಮೇಲೆ ವಿರುದ್ಧ, ಹತ್ತದಾಗ ಪರಾನ. ಏನ್ ನಾಟಕ ನಡೆಸಿದಾರ್ರಿ? ಎರಡೆರಡು ದೋಣಿನಲ್ಲಿ ಕಾಲಿಟ್ಕೊಂಡು bjp ಅವ್ರು ಹೋಗ್ತಾರೆ. ಅವ್ರಿಗೆ ಕೇಳೋದ್ ಬಿಟ್ಟು ನಾವು ಯಾರು ಎಸ್ ಐ ಟಿ ರಚನೆ ಮಾಡಿದೀವಿ, ಯಾರು ಸತ್ಯವನ್ನ ಹೊರಗೆ ತರ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಅನುಮಾನ ಪಡಿದ್ರೆ ನಾವೇನು ಮಾಡಕ್ಕಾಗಲ್ಲ.
ಸರ್, ಈಗ ಕೇಸ್ ಕ್ಲೋಸ್ ಮಾಡ್ಲಿಕ್ಕೆ ತಿಮರೋಡಿಯನ್ನು ಗಡಿಪಾರಿಗೆ ಸರ್ಕಾರ ಇದು ಮಾಡ್ತಾರೆ.
ತಿಮ್ಮಾರೆಡ್ಡಿ ಅವರು, ತಿಮ್ಮಾರೆಡ್ಡಿ ಅಂತ ವ್ಯಕ್ತಿ ಇರ್ಬೋದು, ಗಿರೀಶ್ ಮಟ್ಟಣ್ಣ ಅವ್ರು ಇರ್ಬೋದು, ಯಾರೇ ಇರ್ಬೋದು, ಇವರೆಲ್ಲ ಯಾವ ಗರಡಿನಲ್ಲಿ ಬೆಳೆದಿದ್ರಿ? ಯಾವ ಗರಡಿನಲ್ಲಿ ಬೆಳೆದಿದ್ರು? congress ನವರ, ಸೇವಾದಳದವರ, ಸಂಘ ಪರಿವಾರದವರು, bjp ಅವರು? ಗಿರೀಶ್ ಮಟ್ಟಣ್ಣ ಅವರು bjp ಅಧಿಕೃತವಾದಂತ ಕ್ಯಾಂಡಿಡೇಟ್ ಸರ್. ಗುರ್ಮಿಟ್ಕಲ್ನಲ್ಲಿ bjp ಬಿ ಫಾರ್ಮ್ ತಗೊಂಡಿದ್ದಾರೆ. ಏನೋ ಎಲ್ಲೋ ಬಂದು ವಿಧಾನಸೌಧಕ್ಕೆ ಬಾಂಬ್ ಹಚ್ಚಿದ ತಕ್ಷಣನೇ ಭಗತ್ ಸಿಂಗ್ ಹೋಲಿಕೆ ಮಾಡ್ಬಿಟ್ಟು bjp ಯುವ ಮೋರ್ಚಾ ಮಾಡಿದ್ದು congress ಅವರ ಏನ್ bjp ಅವರ? ಸೊ ಇವರೆಲ್ಲಾನು ಅದೇ ಗರಡಿಯಲ್ಲಿ ಬೆಳೆದಿರೋದು. ನಾನು ಹೇಳ್ದಂಗೆ ಇದು R S S versus R S S.
ಈಗ
ದಯವಿಟ್ಟು ಆರ್ ಎಸ್ ಎಸ್ ಜಗಳಗಳನ್ನ ತಂದಿ ಸರ್ಕಾರಕ್ಕೆ ಹಚ್ಚಬೇಡಿ. We are not interested.
Sir, Dharmasthala ಪ್ರಕರಣದಲ್ಲಿ ನೀವು ಇಷ್ಟು ದಿವಸಗಳ ಎಸ್ ಇನ್ವೆಸ್ಟಿಗೇಷನ್ ನೋಡ್ತಾ ಇದ್ದಾರೆ. ತಾವು ಏನ್ ಹೇಳ್ತೀರಿ ಸರ್ ಈಗ?
ನೋಡಿ, see, how can I talk on behalf of the investigators? ನಾನು ನನ್ಗೆ ಮಾಹಿತಿ ಕೊಡಿ, ನಾನು ಓದ್ಬಿಟ್ಟು ತಮ್ಗೆ ತಿಳಿಸ್ಬೋದು. Investigation is under process. ಅದ್ರಲ್ಲಿ ಏನ್ ಬಂದಿದೆ ಏನಿಲ್ಲ ಅಂತ ಯಾರಿಗೂ ಗೊತ್ತಿಲ್ಲ. bjp ಅವ್ರಿಗೆ ಗೊತ್ತಿದ್ರೆ ಸಂತೋಷ. ಹೇಗ್ ಗೊತ್ತಾಯ್ತದ?
ನಿಮ್ಮ ಸರ್ಕಾರ ಷಡ್ಯಂತ್ರ ಅಂತ ಹೇಳಿದೆಯಾ ಸರ್?
ಎ- ಎಲ್ಲಿ ಷಡ್ಯಂತ್ರ ಅಂದ್ರೆ ಏನ್ ಹೇಳಿ, ಏನ್ ಹೇಳಿ ಷಡ್ಯಂತ್ರ? ಈ ಈ ಷಡ್ಯಂತ್ರ ಅಂದ್ರೆ ಈ ಎಲ್ಲಾ ಕಾರಣಗಳು ಕೊಡ್ಬೇಕಲ್ಲ ನಮ್ಗೆ. ಏನಾದ್ರೂ ಹೇಳ್ತಾರೆ ಸುಮ್ನೆ ಶ- ಕುಂತಲ್ಲೇ ಷಡ್ಯಂತ್ರ ಷಡ್ಯಂತ್ರ ಅಂದ್ರೆ ಷಡ್ಯಂತ್ರ ಏನು ಅಂದ್ರೆ bjp ಏನು ಹೇಳ್ತಾನೆ ಇಲ್ಲ. ಅವ್ರು ಯಾರು ಪರವಾಗಿದ್ದಾರೆ ಸ್ವಾಮಿ? ಸೌಜನ್ಯ ಪ್ರಕರಣದಲ್ಲೂ ಕೂಡ ಎಸ್ ಅಂತಾರೆ, ಇಲ್ಲಿ ಧರ್ಮಸ್ಥಳ ಚಲೋನು ಅವರೇ ಮಾಡ್ತಾರೆ. ಸೊ bjp ಅವರು ಅವ್ರಿಗೆ ಏನಾಗ್ಬಿಟ್ಟಿದೆ, ಸಿಕ್ಕಾಕೊಂಡಿದ್ದಾರೆ R S S R S S debate ನಲ್ಲಿ ಯಾರು ಪರವಾಗಿ ಮಾತಾಡ್ಬೇಕು ಅಂತ. ವೇದಿಕೆ ಹತ್ತದಾಗ ಒಬ್ರು ಪರವಾಗಿ ಮಾತಾಡ್ತಾರೆ, ಇಳಿದಾಗ ಒಂದ್ ಒಬ್ರು ಪರವಾಗಿ ಮಾತಾಡ್ತಾರೆ.
ಈಗ ಸ್ಥಳೀಯ.
ಕ್ರಮ ಯಾರೇ ಮಾಡಿದ್ರು ಕೂಡ ಸರ್ಕಾರ ಕ್ರಮ ಕೈಗೊಳ್ಳೋ ಜವಾಬ್ದಾರಿ ನಮ್ಗೆ. ಯಾರೇ ಮಾಡಿದ್ರು ಕೂಡ, ಎಷ್ಟೇ ದೊಡ್ಡ ವ್ಯಕ್ತಿ ಮಾಡಿದ್ರು ಕೂಡ ಅಕ್ರಮ ಅಕ್ರಮನೇ. ಇಲ್ಲ ಸರ್, ಅವರು ಮರ್ಡರ್ ಮಾಡಿಲ್ಲ, ಆ ಅಟೆಂಪ್ಟ್ ಮರ್ಡರ್ ಮಾಡಿದಾರೆ ಅಂದ್ರೆ ಏನರ್ಥ? ಅದಕ್ಕೂ ಕಾನೂನಿದೆ. Thank you.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.